ನಮ್ಮ ಹಳ್ಳಿಗಳಲ್ಲಿ ಮಾತಾಡ್ತಾರೆ, ಊರು ಕೊಳ್ಳೆ ಹೊಡೆದ ನಂತರ ಕೋಟೆ ಬಾಗಿಲು ಹಾಕ ಹಾಕಿದಂತೆ ಅನ್ನಂತ ರೀತಿಯಲ್ಲಿ ಇವತ್ತು ಈ ಸರ್ಕಾರ ಅನ್ನಂಥದ್ದು ಈ ಗಾದೆ ಮಾತಕ್ಕೆ ಸರಿಸಮವಾಗಿ ಇವತ್ತು ಸರ್ಕಾರ ನಡೀತಾ ಇದೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ನೋಡಿ, ಕರ್ನಾಟಕದಲ್ಲಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಏನು ಅವತ್ತು Karnataka Maharshi Valmiki Schedule Tribes Development Corporation Limited under the Companies Act nineteen fifty six ಕೆಳಗಡೆ ಅವತ್ತು ಬುಡಕಟ್ಟು ಸಮುದಾಯಗಳಿಗೆ, ಪರಿಶಿಷ್ಟ ವರ್ಗಗಳ ಜನಾಂಗಕ್ಕೆ ಅವರು ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವ್ರು ಯಾವುದೇ ವಿಚಾರಗಳನ್ನು ಕೆಲಸ ಮಾಡ್ಕೋಬೇಕಾದ್ರೆ ಬೆಳಿಬೇಕು ಅನ್ನೋಂಥ ಉದ್ದೇಶದಿಂದ ಅವತ್ತು ಒಂದು ಕಾನೂನನ್ನು ತಂದು ಜಾರಿ ತರಂತ ಕೆಲಸ ಕೂಡ ರಾಜ್ಯ ಸರ್ಕಾರ ಮಾಡಿದೆ. ಸುಮಾರಾಗಿ ಹತ್ತತ್ರ ನಮ್ಮ ರಾಜ್ಯಾಧ್ಯಕ್ಷರಾದಂತ ಸನ್ಮಾನ್ಯ ಬಂಗಾರ ಹನುಮಂತನವರು, ಹೇಮಲತಾ ನಾಯ್ಕಕ್ಕವರು, ರಾಜೇಗೌಡರು, ಸಿದ್ದರಾಜಣ್ಣನವರು, ಶಾಂತರಾಮ್ ಸಿದ್ದಿಕಿಯವರು ಕೂಡ ಅನೇಕ ಬುಡಕಟ್ಟು ಸಮುದಾಯಗಳಲ್ಲಿ, ಪರಿಶಿಷ್ಟ ವರ್ಗಗಳಲ್ಲಿ ಕೆಲಸ ಮಾಡಿಕೊಂಡು ನಮ್ಮ ಸಮುದಾಯಗಳ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತು ಅಧಿಕಾರಕ್ಕೆ ಬರುತ್ತೇನೋ ಅವತ್ತೆಲ್ಲ ಕೂಡ ಈ ಸಮುದಾಯಕ್ಕೆ ಜಸ್ಟಿಸ್ ಅನ್ನು ಕೊಡಂತ ಕೆಲಸ ನಾವು ಮಾಡಿದೀವಿ. ಇವತ್ತು ಹತ್ತತ್ರ ನಮಗೆ ಮೂರು ಮೂರುವರೆ ತಿಂಗಳಾಯ್ತು ಈ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರು ಇಟ್ಕೊಂಡು ನಮ್ಮೆಲ್ಲ ನಾಯಕರು ಸೇರಿಕೊಂಡು ಇವತ್ತು ಹೋರಾಟವನ್ನು ಮಾಡ್ತಾನೆ ಇದ್ವಿ. ಒತ್ತಾಯ ಮೇರೆಗೆ ಏನಾಯ್ತು ಅನ್ನಂತ ವಿಚಾರವನ್ನು ಕೂಡ ತಮಗೆಲ್ಲ ಗೊತ್ತಿರಂತ ವಿಚಾರ. ಈಗಿನ ಪರಿಸ್ಥಿತಿಯಲ್ಲಿ ಇಡಿ ಅವರು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಡೈರೆಕ್ಟರೇಟ್ ಅವರು ನಾಗೇಂದ್ರ ಮತ್ತು ಅವರ ಮನೆ ಮೇಲೆ, ಅವರ ಆಸ್ತಿಗಳ ಮೇಲೆ ದಾಳಿ ಮಾಡಿ ದಾಳಿ ನಡೆಸಿ ಅನೇಕ ವಿಚಾರಗಳನ್ನ, ದಾಖಲಾತಿಗಳನ್ನು ಪರಿಶೀಲನೆ ಕೂಡ ನಡೀತಾ ಐತೆ. ಇದು ನಾನು ಇಡಿ ಏನು ಮಾಡ್ತಾ ಇದ್ದೋ ಅದನ್ನ ಸ್ವಾಗತಾರ್ಹ ಅಂತೇಳಿ ನಾನು ತಿಳ್ಕೊಂತೀನಿ. ನಾನು ನೋಡ್ತಾ ಇದ್ದೆ, ನೋಡಂತ ಸಂದರ್ಭದಲ್ಲಿ ಈ ಸಮುದಾಯದ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ ವತಿಯಿಂದ ಒಂದು ರೀತಿ for the purpose of of the uplifting of the S T people ಅನ್ನಂತ ಕಾರಣದಿಂದ ಇದನ್ನ ಪ್ರಾರಂಭ ಮಾಡಿದ ನಂತರ ಅನೇಕ ಎಸ್ ಟಿ ಸಮುದಾಯಗಳನ್ನ ಅಪ್ಲಿಫ್ಟಿಂಗ್ ಮಾಡ್ಬೇಕನ್ನಂತ ಪ್ರಯತ್ನ ಕೂಡ ಮಾಡಿದ್ದಾರೆ. ಆದ್ರೆ ನಾನು ಮೂರು ವಿಚಾರಗಳ ಬಗ್ಗೆ ಡಿಬೇಟ್ ಮಾಡಬೇಕಾಗುತ್ತೆ. ನಾನು ಈ ಮೂರು ವಿಚಾರಗಳಲ್ಲಿ ನೋಡಿದಂತ ಟೈಮಲ್ಲಿ ಒಂದು, ಇವತ್ತು ಇಡಿ ಬಂದು ಇಡಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಒಂದು ಕಡೆ ಎಸ್ ಐ ಟಿ ಅವರ ದೃಷ್ಟಿಕೋನದಲ್ಲಿ ಕೂಡ ಅಂಡ್ ಮುಂದೆ ಏನ್ ಆಗುತ್ತೆ ಆಗಬಹುದು ಅನ್ನೋಂಥದ್ದು ಕೂಡ ಇವತ್ತು ವಿಚಾರಣೆಗಳು ನಡೀತಾ ಮೂರು, ಒಂದು ಇಡಿ, ಎಸ್ ಐ ಟಿ, ಮುಂದೆ ಏನಾಗ್ಬೋದು ಏನಾಗ್ಬೋದು ಅನ್ನೋಂಥ ವಿಚಾರಗಳ ಬಗ್ಗೆ ಕೂಡ ಮೂರು ವಿಚಾರಗಳ ಬಗ್ಗೆ ಕೂಡ ನನ್ನ ಗಮನವನ್ನು ಸೆಳಿಬೇಕಾಗುತ್ತೆ. ಇಡಿ ನಾಗೇಂದ್ರ ಅವರ ಮನೆ ಮೇಲೆ ದಾಳಿಯನ್ನು ಮಾಡಿ ಆಸ್ತಿಗಳ ಮೇಲೆ ದಾಳಿ ನಡೆಸಿದ ನಂತರ ಒಟ್ಟಾರೆಯಾಗಿ ಅವ್ರ ಕಡೆ ಇದ್ದಂತ ಹದಿನೆಂಟು ಸ್ಥಳಗಳ ಮೇಲೆ, ಅದು ಬೆಂಗಳೂರು ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಎಲ್ಲೆಲ್ಲೋ ಹದಿನೆಂಟು ಕಡೆ ದಾಳಿ ಮಾಡಿ ಅಲ್ಲಿ ರೇಡ್ ಕೂಡ ಮಾಡಿರಂತ ವಿಚಾರ ತಮ್ಗೆ ಗೊತ್ತಿರಂತ ವಿಚಾರ. ಒಂದು ಇಡಿ ಬಂದಿದೆ ಅಂದ್ರೆ ಇವತ್ತು ಯೂನಿಯನ್ ಬ್ಯಾಂಕ್ ಅವರು ಅವರು ಸಿಬಿಐಗೆ ದೂರು ಕೊಟ್ಟಿರೋ ಕಾರಣ ಅದ ಆಧಾರದ ಮೇಲೆ ಇವತ್ತು ರೇಡ್ ನಡೀಬೋ ನಡೀತಾ ಇರಬಹುದು, ಅವರ ಆಧಾರದ ಮೇಲೆ ಈ ರೇಡ್ ನಡೀತಾ ಇರಬಹುದು. ಆದ್ರೆ Union Bank gave the complaint to the C B I, so base on that E D raid could be happened ಅನ್ನೋಂಥದ್ದು ವಿಚಾರ ಬಹಳಷ್ಟು ಸ್ಪಷ್ಟವಾಗಿ ಕೂಡ ಗೊತ್ತಾಗ್ತಾ ಇದೆ. ಹಂಗಾಗಿ ಇವತ್ತು ನಾನು ಕೆಲವೊಂದು ವಿಚಾರಗಳನ್ನು ಕೂಡ ಸರ್ಕಾರಕ್ಕೆ ಕೇಳಬೇಕಾಗುತ್ತೆ. ಇವತ್ತು ಹರೀಶ್ ಅವರನ್ನಂತ ಅವ್ರ ಖಾತೆಗೆ ಸುಮಾರು ಎಂಬತ್ತು ಲಕ್ಷ ರೂಪಾಯಿ ಹಣ ಅವ್ರ ವರ್ಗಾವಣೆ ಆಗಿದೆ. ಎಂಬತ್ತು ಲಕ್ಷ ರೂಪಾಯಿ ಹಣ ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದಲೇ P A Harish has almost eighty lakhs transfer to his account from where from where Valmiki Corporation. ಇದು ಲಿಂಕ್ ನೋಡ್ಕೊಳ್ಳಿ. Who is Harish ಅಂತ ಕೇಳಿದಂತ ಟೈಮಲ್ಲಿ ಕೂಡ ಹರೀಶ್ ಅವರು ನಾಗೇಂದ್ರ ಅವರು ಪಿ ಎ ಎಂಬತ್ತು ಲಕ್ಷ ರೂಪಾಯಿ ನೇರವಾಗಿ. ಇಷ್ಟೊಂದು ದೊಡ್ಡ ಆ, ಇಷ್ಟೊಂದು ಅವ್ಯವಹಾರ, ಇಷ್ಟೊಂದು ದೊಡ್ಡದು, ಇಷ್ಟೊಂದು ಸರ್ಕಾರದ ಹಣ ಲೂಟಿ ಮಾಡಿದಂತ ಸಂದರ್ಭದಲ್ಲಿ ಕೂಡ ನಾನು ನಿನ್ನೆ ಗೃಹ ಸಚಿವರಾದಂತ ಪರಮೇಶ್ವರ್ ಹೇಳಿಕೆಯನ್ನು ಕೂಡ ನಾನು ನೋಡ್ತಾ ಇದ್ದೆ. ಇಡಿಯನ್ನು ನಾವು ಆಹ್ವಾನ ಮಾಡಿಲ್ಲ, ಇಡಿಯನ್ನು ಅವರ ಆಹ್ವಾನನೇ ಮಾಡಿಲ್ಲಂತೆ. ಇಡಿ ದಾಳಿ ಬಗ್ಗೆ ನನಗೇನು ಗೊತ್ತಿಲ್ಲ ಅನ್ನಂತ ಮಾತು ಪರಮೇಶ್ವರ್ ಹೇಳಿದರು. ಇದು ಅರ್ಥ ಏನಂದ್ರೆ, ಇಡಿ ದಾಳಿಯಿಂದ ಈ ಎಲ್ಲ ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ ಹೋಗುವುದಿಲ್ಲ. ಯಾಕಂದ್ರೆ ಈ ಹಗರಣದಲ್ಲಿ ಭಾಗಿಯಾಗಂತವರು government is a part of this mouth man mouth of the scam.